ಎಲ್ಲೋದ್ಲವ ಅಕ್ಕ? ಪಲ್ಲವಿ! ಅಮ್ಮ! ಏನ್ ರೋಜಾ? ಪಲ್ಲವಿ ಎಲ್ಲೋದ್ಲು? ಗೊತ್ತಿಲ್ಲಪ್ಪ, ನಾನು ಅವಳನ್ನೇ ಕೂಗ್ತಾನೆ. ಇವತ್ತು ಸ್ಕೂಲ್ ಅದೇ ತಾನೆ? ಹ್ಞೂ, ಅದೇ ಅಕ್ಕಿ ಹುಡುಕ್ತಾನೆ. ತಗೊಂಡೋದ್ಲು ನೋಡಲ್ ಬತ್ತಾ. ಪಲ್ಲವಿ, ಎಲ್ಲೋಗಿದೆ ನೀನು? ಗೊತ್ತು ತಾನೇ ಇವತ್ತು ಸ್ಕೂಲ್ಗೆ ಹೋಗ್ಬೇಕು ಅಂತ? ಇಷ್ಟೊತ್ತಾದ್ರೂ ಎಲ್ಲ ಆಟ ಆಡಕ್ ಹೋಗಿದೆ ನೀನು? ನೋಡ, ಆಲಿ 8 ಗಂಟೆ ಆಯ್ತು. 9 ಗಂಟೆಗೆ ಬಸ್ ಬರುತ್ತೆ, ಆಗ್ಬೇಕು ತಾನೇ? ನಡಿ. ಅಮ್ಮ, ನಾಳೆಯಿಂದ ಹೋಯ್ತೀನಿ. ಏ, ಯಾಕೆ ಯಾಕೆ ನಾಳೆಯಿಂದ ಹೋಯ್ತಿ? ಸಾಕಾಗಿಲ್ವ 15 ದಿನ ರಜಾ ಕೊಟ್ಟಿರೋದು ನಿನ್ಗೆ? ನಡಿ ಸುಮ್ನೆ. ಅಮ್ಮ, ಅವರು ಕಿರಣ, ಪಲ್ಲವಿ, ಸಾಕ್ಷಿ ಅವರೆಲ್ಲ ನಾಳೆಯಿಂದ ಹೋಯ್ತಾರಂತೆ. ನಾನು ನಾಳೆ ಹೋಯ್ತೀನಮ್ಮ, ಅವರೆಲ್ಲ ನಾಳೆ ಹೋಯ್ತಾರಂತೆ. ಅವರಮ್ಮ ನಾಳೆಯಿಂದ ಕಳಿಸ್ತೀವಂತು. ನಾನು ನಾಳೆಯಿಂದ ಹೋಯ್ತೀನಿ ಕಣಮ್ಮ. ಏ ಪಲ್ಲವಿ, ಹಂಗೆಲ್ಲ ಆಡ್ಬಾರ್ದು. ಆಟ ಕಲ್ತ್ಕೊಂಡೆ ಹಂಗೆ ಸ್ಕೂಲ್ ಹೋಯ್ಕಿಲ್ಲ ಹೋಯ್ಕಿಲ್ಲ ಅನ್ನೋದ? ವಾರ ಆಯ್ತು ರಜಾ ಕೊಟ್ಟು, ಇನ್ನೂ ಹಂಗೆ ಆಡ್ತೀಯಲ್ಲ ನೀನು. ಆ ಸುಮ್ಮನೆ ರೆಡಿ ಆಗು, ಹಂಗೆಲ್ಲ ಸ್ಕೂಲ್ ಉಳ್ಕೋಬಾರ್ದು. ಸಾಕು 15 ದಿನದಿಂದ ನೀನು ಕುಂದಿರೋದು. ಪಲ್ಲವಿ, ಹಂಗೆಲ್ಲ ರಜಾ ಹಾಕಲ್ಲ, ಸ್ಕೂಲ್ಗೆ ಹೋಗಿ ಸುಮ್ಮನೆ. ಬತ್ತಿಯಲ್ಲ, ಸಂಜೆ ಬಂದು ಆಡುವೆ. ಆಟ ಆಟ ಅಂದಿ. ನಾನು ಇವತ್ತು ಹೋಯ್ಕಿಲ್ಲ, ನಾಳೆಯಿಂದ ಹೋಯ್ತೀನಿ, ಆಟ ಆಡ್ಬೇಕು. ಆ ನೋಡಲಿ, ಕರೆ ನಿಮ್ಮ ಅಪ್ಪನ ಸ್ಕೂಲ್ಗೆ ಹೋಯ್ಕಿಲ್ಲ ಅಂತ ಹೇಳ್ತಿದ್ಯಲ್ಲ, ಅಪ್ಪ ಬಂದ್ರೆ ಬೈತದ ಅಷ್ಟೇ. ಅಮ್ಮ, ರೋಜಮ್ಮ, ನಾಳೆಯಿಂದ ಹೋಯ್ತೀನಿ ನಾನು, ಇವತ್ತು ಹೋಯ್ಕಿಲ್ಲ. ಯಾಕೆ, ಇವತ್ತು ಏನ್ ಮಾಡಿ ಮನೇಲಿ ಇತ್ಕೊಂಡು ನೀನು? ಏನ್ ಮಾಡಿ ಅಂತ ಸುಮ್ಮನೆ ನಾನು ಕೋಪ ಬರ್ಸ್ಬೇಡ ಪಲ್ಲವಿ, ನಡಿ. ಹೇಳದ್ ಮಾತು ಕೇಳ್ಬೇಕು ಮಕ್ಳು ಸ್ಕೂಲ್ ಹೋಗ್ದಾನೆ. ಯಾಕಂಗ್ ನಡಿ ನೀನು? ಹೋಗವ, ಹೋಗಂದ ಹಂಗ ಅನ್ಬಾರ್ದು. ಹೋಗಿದ್ ಬರೋಗಿ ಸ್ಕೂಲ್ಗೆ ಹೋಗಂಗತ್ತಾರ? ಚೆನ್ನಾಗಿ ಓದ್ಬೇಕು ತಾನೆ ನೀನು? ನನ್ನ ಮಗಳು ಚೆನ್ನಾಗಿ ಓದ್ತಾಳೆ ಅಂತ ನಾನು ಊರಿಗೆಲ್ಲ ಹೇಳ್ಕೊಬತ್ತೀನಿ. ನೀನ್ ನೋಡಿದ್ರೆ ಹಿಂಗೆ ಅಳ್ತಾ ನಿಂತಿದ್ಯಲ್ಲ ಸ್ಕೂಲ್ಗೆ ಹೋಗಕ್ಕೆ. ನಡಿ ನಡಿ, ನೀರ್ ಕಾಲ ಸ್ನಾನ ಮಾಡ್ಕೊ ನಡಿ. ಹೇಳ್ತಾರೆ ಚಂದ ಹಂಗೆ ನಿಂಗೆ. ನಡಿ. ನಂಗೆ ಅಳೋದು, ಮಕ್ಳು ಸ್ಕೂಲ್ಗೆ ಹೋಗ್ಬೇಕು ಅನ್ನೋದ್ನಗ್ತಾ. ಹಿಂಗಾದ್ರೆ ಚಂದಿಲ್ಲ ನೋಡು. ನೋಡವ, ಅಕ್ಕ ಹೆಂಗ್ ಹೇಳ್ತಿದಳು, ಸ್ಕೂಲ್ಗೆ ಹೋಗಿ ಕಳ್ತಾಳೆ. ನೀನು ಹಂಗೆ ಅತ್ತೀಯಾ ಸ್ಕೂಲ್ಗೆ ಹೋಯ್ಕಿಲ್ಲ ಅಂತ? ಹೋಗಿ, ಯಾಕೆ ಯಾಕ ನೀನು ಸ್ಕೂಲ್ಗೆ ಹೋಯ್ಕಿಲ್ಲ? ಕರೆಕ್ಟಾಗಿ ಹೋಗು, ನಾನು ಹೋಯ್ತೀನಿ ಉದ್ದಾದ್ಮೇಲೆ ಅಂತ ಬೈಯೊಳಗೆ. ಇಬ್ರು ಜೊತೆಲಿ ಹೋಗೋದ ಸ್ಕೂಲ್ಗೆ ಅಂತ. ಬೋದಿಯಾ ಅಕ್ಕಂಗೆ ಬೋದಿ ಕಂದ? ಓ, ನಗ ನೋಡವ ನಗವ, ಅಕ್ಕಂಗೆ ಬೋದಿ ಅಂದಿದ್ಕೆ ಕಳ್ಳಿ. ಬೋದಿ ಅಕ್ಕಂಗೆ ಸ್ಕೂಲ್ಗೆ ಹೋಗು ಅಂತ. ಇಬ್ರು ಜೊತೆಲಿ ಹೋಗ್ರಿ ಸುಮ್ಮನಿರಿ. ಎಲ್ಗೋಗಿದಪ್ಪ?
ಎಲ್ಗೂ ಇಲ್ಲ ಕಣವ, ಯಾಕೆ?
ಕೇಳ್ದೆ ವಾತಾವರಣ ಎದ್ದೋಗಿ ಈಗ ಬರ್ತಿದೆಯಲ್ಲ, ಅದಕ್ಕೆ. ಏನು ಕೆಲಸ ಇಲ್ಲ?
ಕೆಲಸ ಇವತ್ತು ಏನೂ ಇಲ್ಲ ಕಣವ, ಯಾಕೆ, ಏನು ಹೇಳು?
ಒಂಚೂರು ಆಸ್ಪತ್ರೆಗೆ ಹೋಗಿ ಬರ್ಬೇಕಿತ್ತು ಕಣಪ್ಪ.
ಆಸ್ಪತ್ರೆಗೆ ಯಾರಿಗವ, ಏನಾಯ್ತು?
ನನಗೆ ಕಣಪ್ಪ, ಯಾಕೋ ರಾತ್ರಿಯಿಂದ ಒಂಚೂರು ಚೂರು ಎದೆ ನೋವು, ನೀರನ್ನು ನುಂಗಕ್ಕಾಯ್ಕಿಲ್ಲ, ಸುಸ್ತಾದಂಗೆ. ಅದಕ್ಕೆ ಒಂಚೂರು ತೋರ್ಸ್ಕೊಬರೋದ ಅಂತ. ರಾತ್ರಿನೇ ಹೇಳಿದ್ರೆ ನೀವು ಗಾಬರಿ ಪಟ್ಕೋತೀರಿ ಅಂತ ಆ ತರಿಕೆ ಹೋದ್ರಾಯ್ತು ಅಂದ್ಬಿಟ್ಟು ಸುಮ್ಮನಾದೆ.
ವಾ, ಹೇಳ್ಬೇಕು ತಾನೇ ಅವ್ವ ನೀನು? ಸರಿ ಬಿಡು, ಸರಿ ಸರಿ ಆಯ್ತು. ಎಲ್ಲೂ ಹೋಗಂಗಿಲ್ಲ, ನಾನು ಕರ್ಕೊಯ್ತೀನಿ ಬಿಡು. ರೆಡಿಯಾಗಿ ಹೋಗೋದ ಈಗಲೇ?
ಹೋಗತ್ತಾಡೆ, 10 ಗಂಟೆಗಲ್ವ ಬಾಕಲ್ ತೆಗಿಯೋದು? ಹೋದ್ರಾಯ್ತು.
ಗ್ಯಾಸ್ಟ್ರಿಕ್ ಹಂಗೆ ಇರ್ಬೇಕೇನೋ ನಿನ್ನ. ಟೈಮ್ ಟೈಮ್ ಸರಿಯಾಗಿ ಊಟ ಮಾಡೋಕ್ಕಿಲ್ಲ. ದಿನಕ್ಕೆ 50 ಸತಿ ಟೀ ಕುಡ್ಕೊಂಡು ಟೀ ಕುಡ್ಕೊಂಡು ಇರ್ತಿದ್ದಿ. ಗ್ಯಾಸ್ಟ್ರಿಕ್ ಆಗದೆ ಇನ್ನೇನಾದದು? ಗ್ಯಾಸ್ಟ್ರಿಕ್ ಹಂಗೆ ಸುಸ್ತು, ಎದೆ ನೋವೆಲ್ಲ ಬರೋದು. ಸರಿ ಸರಿ ಆಯ್ತು, ಹೋಗಿ ಬರೋದು ಬಿಡು ಆಸ್ಪತ್ರೆಗೆ. ರೆಡಿಯಾಗಿ ಹೋಗ್ಕಾಯ್ತದೆ. ಮಗ ಇಸ್ಕೂಲ್ಗೆ ಹೋಯ್ತಾ ಇದ್ದ?
ಅಯ್ಯೋ, ಅಳ್ತಿದ್ಲು ಕಣಪ್ಪ, ಒಯ್ಕಿಲ್ಲ ಒಯ್ಕಿಲ್ಲ, ಯಾರು ಒಯ್ತಲ್ಲ, ನಾಳೆ ಹೋಯ್ತೀನಿ ಅಂತ. ರವ್ವ ಬೋದ್ಬಿಟ್ಟು ರೆಡಿ ಮಾಡ್ತಾವಳೆ.
ಸ್ಕೂಲ್ ಬಸ್ ಇವತ್ತಿಂದ ಬಂದದು, ಬೈಕಲ್ಲಿ ಹೋಗ್ಬಿಡೋನು.
ಬಸ್ ಬಂದದಂತೆ.
ಹಾಂ, ಸರಿ ಸರಿ ಆಯಿತು.
ಪಲ್ಲವಿ, ಅಳೋದ್ ನಿಲ್ಸು. ವಾ, ಇದಕ್ಕಿನ್ ಬುದ್ಧಿ ಕಲ್ತಿದ್ದೀನಿ ನೀನು? ವಾ, ಅಲ್ಲ, ಸ್ಕೂಲ್ಗೆ ಚೆನ್ನಾಗಿ ಹೋಯ್ತೀನಿ, ನಗ್ನಗ್ತಾ ಹೋಯ್ತೀನಿ ಹೋಯ್ತೀನಿ ಅಂತ. ಈಗೇನಾಯ್ತು ರಜಾ ಕೊಟ್ಟ ತಕ್ಷಣ ನಿನ್ಗೆ? ತಿನ್ನಿಂದ ಕುಂಡಿತಿ ತಾನೆ ಇಷ್ಟ ಬಂದಂಗೆ. ಈಗ ಸ್ಕೂಲ್ಗೆ ಹೋಗಂಗೆ ಯಾಕಂಗಾಡಿ? ಅಪ್ಪನ್ ಕರಿತೀನಿ ತಡಿ. ನಮ್ಮ ಅಪ್ಪನೇ ಸರಿ ನಿಂಗೆ ಹೊಡೆದು ಕರ್ಕೊಯ್ತದೆ. ಓ ಸರಿ ಆಯ್ತು ಬಿಡು. ಓದ್ಬೇಕು ಚೆನ್ನಾಗಿ ಕಣವ ಮಕ್ಳು. ಚೆನ್ನಾಗಿ ಓದಿ ನೀನು ಕೆಲಸ ತಗೊಳಕಿಲ್ವಾ? ಡಾಕ್ಟರ್ ಆಯ್ತೀನಿ, ಇಂಜಿನಿಯರ್ ಆಯ್ತೀನಿ, ಲಾಯರ್ ಆಯ್ತೀನಿ ಅಂತಿದ್ದಿ. ಹಿಂಗೆ ಸ್ಕೂಲ್ಗೆ ಹೋಗ್ದರೆ ಇದ್ದಾರ ಅವೆಲ್ಲ ಆಗಕ್ಕೆ? ಅಳ್ಬೇಡ, ಸುಮ್ನಿರು. ಅಯ್ಯಪ್ಪ, ಊರೆಲ್ಲ ಹೋಯ್ತೆ, ಸುಮ್ನಿರವ, ಅಳ್ಬೇಡ. ಖರ್ಚು ಪೆಲ್ ಮಡಿಕೊಂಡೆ ಕಣ್ಣೋರ್ಸ್ಕೊ. ಅಳ್ಬಾರ್ದು, ಜಾಣ್ ಮಗ್ಳಲ್ವ ನೀನು, ಓದ್ತಾರ ಹಂಗೆ. ಸುಮ್ನಿರು, ಸ್ಕೂಲಲ್ಲಿ ಬೈತಾರೆ. ಸ್ಕೂಲಲ್ಲಿ ಮೇಡಮು ಮಾಸ್ಟರ್ ಎಲ್ಲವ ಬ್ಯಾರ್ಯಾರು ಬೈತಾರೆ. ಯಾರು ಸ್ಕೂಲಿಗೆ ಬಂದಿಲ್ಲ ಅವ್ರಿಗೆಲ್ಲ ನಾಳೆಗೆ ಹೊಡೆದಾರಂತೆ. ನೀವು ಇವತ್ತು ಹೋಗಿರೋರೆಲ್ಲ ಗುಡ್ಡು, ಇವತ್ತು ಬರ್ದೇ ಇರೋರಿಗೆಲ್ಲ ನಾಳೆಗೆ ಬೈತಾರೆ, ಹೊಡಿತಾರೆ, ನಿಮಗೆ ಗುಡ್ ಅಂತಾರೆ ಗೊತ್ತಾ? ಗುಡ್ಗಲ್ ತಾನೆ ನೀನು. ಭಾನುವಾರ ರಜೆ ಇರ್ತದೆ, ಆಟ ಆಡ್ಬೋದಲ್ವಾ? ಇವಾಗ ಹೋಗ್ಬೇಕು ಆಯ್ತವ. ಒಂದಿನ ಸ್ಕೂಲ್ ತಪ್ಸ್ಕೋಬಾರ್ದು. ಶನಿವಾರ ಶನಿವಾರನೂ ಬೇಗ ಬರ್ತಿದ್ದಿ, ಭಾನುವಾರ ಪೂರ್ತಿ ರಜೆ ಇರ್ತದೆ. ಸ್ಕೂಲಿಂದ ಬರೋಗು ನಿಮ್ಗೆ ಏನು ಬೇಕೋ ಅದನ್ನ ಮಾಡ್ಕೊಡ್ತೀನಿ, ಸರಿಯಾ? ಏನ್ ಬೇಕು ಮಗಿಗೆ ಸ್ಕೂಲಿಂದ ಬರೋಷ್ಟಲ್ಲಿ? ಏನ್ ಮಾಡಿರಾನೆ? ನಂಗೆ ಜಾಮೂನ್ ಜಾಮೂನ್ ಮಾಡಿರು ಬರೋಷ್ಟರಲ್ಲಿ. ಆಯ್ತಾಯ್ತು, ನೀನು ಬರೋಷ್ಟರಲ್ಲಿ ಜಾಸ್ತಿ ಜಾಮೂನ್ ಮಾಡಿ ಮಡಗಿರ್ತೀನಿ, ಸರಿಯಾ? ಹ್ಞೂ ಆಯ್ತು. ಬೇಡ, ಸುಮ್ಮನಿರು.
ಯಾಕೆ ಹಿಂಗೆ ಅಳ್ತಿದ್ದಾಳು?
ಅಯ್ಯೋ ರೀ, ಓಸಿ ಎಲ್ಲ ಬೆಳಿಗ್ಗೆಯಿಂದ ಇವಳ್ದು ಸ್ಕೂಲ್ ಒಯ್ಕಿಲ್ಲ ಒಯ್ಕಿಲ್ಲ ಅಂತ ಒಂದೇ ಸಮಯ ಅಳ್ತಾ ಕೂತಾಳೆ. ನಾಳೆಯಿಂದ ಹೋಯ್ತೀನಿ ಅಂತ.
ಅಯ್ಯೋ, ಇವತ್ತಿಂದ ತಾನೇ ಶುರುವಾಗಿರೋದು, ನಾಳೆಯಿಂದ ಹೋಯ್ತಾಳೆ ಬಿಡು. ಯಾಕಂಗೆ ಹಿಂಸೆ ಮಾಡಿ?
<laughs> ಏರಿ ಸುಮ್ಮನಿರಿ. ಓ, ನೀವು ಚೆನ್ನಾಗಿ ಮಾತಾಡ್ತೀರಿ. ನಾನು ಅವಳಿಗೆ ನಿಮ್ಮ ಅಪ್ಪ ಬರ್ತದೆ ಬೈತದೆ ಅಂತ ಹೇಳಿ ರೆಡಿ ಮಾಡಿ ಕಳಿಸ್ತಾನಿ. ಚೆನ್ನಾಗಿ ಹೇಳ್ತೀರಿ ಅವಳ ಮುಂದ್ಗಡೆನೆ. ಸುಮ್ನಿರಿ.
ಇವತ್ತೊಂದಿನ ಅಲ್ವಾ, ನಾಳೆಯಿಂದ ಹೋಗಳು.
ಏ ಸುಮ್ನಿರಿ ನೀವು, ನಿಮ್ಮಿಂದಾನೇ ಹಾಳಾಯ್ತಾಳೆ. ಪಪ್ಪ, ನಾಳೆಯಿಂದ ಹೋಯ್ತೀನಿ. ನೋಡಿ ಈಗ ಅವಳೆ ಹಂಗ ಹೋಯ್ತೀನಿ ಅಂತ ಅಂದಿದ್ಲು, ನೀವು ಹಂಗ ಅಂದ್ಬಿಟ್ರೆ ಈಗ ನಾಳೆಯಿಂದ ತಿರ್ಗಾಳಕ್ ಶುರು ಮಾಡ್ತಾಳೆ.
ಆಯ್ತಾಯ್ತು, ಸುಮ್ಮನಿರು, ಅಳ್ಬಿಡು, ಸುಮ್ಮನಿರು. ನಾನೇ ಕರ್ಕೊಯ್ತೀನಿ ಇವತ್ತು. ಸ್ಕೂಲ್ಗೆ ಹೋಗ್ಬೇಕು, ಸುಮ್ಮನೆ ಹಂಗಂದೆ ತಮಾಷೆಗೆ. ನಾನೇ ಕರ್ಕೊಯ್ತೀನಿ ಇವತ್ತು. ನಾಳೆಯಿಂದ ಬೇಕಾದ್ರೆ ಬಸ್ಸಲ್ಲಿ ಹೋಗುವೆ. ರೆಡಿಯಾಗು, ತಿನ್ಕೊ ತಿನ್ಕೊ. ಉಪ್ಪಿಟ್ಟು ತಿಂತಿದ್ಯಾ? ನಿಂಗೆ ಏನು ಬೇಕು ತಿಂಡಿ ತಕೊಟ್ಟನು ಮಾಡ್ಕೊಬಿಡು, ಸ್ಕೂಲ್ಗೆ ಹೋಗೋದ. ನಾನೇ ಬೈಕಲ್ಲಿ ಬಿಟ್ಕೊಡ್ತೀನಿ ಆಯ್ತಾ?
ಬಸ್ಸೇ ಬರ್ತದೆ ಬಿಡಿ.
ಬಿಡು, ಇವತ್ತೊಂದಿನ ನಾನೇ ಕರ್ಕೊಂಡೋಗ್ಬಿಡ್ತೀನಿ.
ಬೈಕಲ್ಲಿ ಕರ್ಕೋ ಹೋಗು. ಸರಿ ಸರಿ, ತಿನ್ಕೋ ಹೋಗುವಂತೆ ಬೈಕಲ್ಲೇ. ರೀ, ನೀವು ನಾಷ್ಟ ಮಾಡ್ಕೊಳ್ಳಿ.
ಬೇಡ ಬೇಡ, ಆಮೇಲೆ ಮಾಡ್ತೀನಿ. ಮಗ ಬಿಟ್ಟು ಬಂದ್ಬಿಟ್ಟು ಅವನು ಆಸ್ಪತ್ರೆ ಕರ್ಕೋಗ್ಬೇಕಾ ಅಂತೆಲ್ಲ ಹೋಗು, ಹಾಕೊಡು ಮಾಡ್ಕೊಳ್ಳಿ. ಆಸ್ಪತ್ರೆಗೆ ಹೋಗಿದ್ದು ಬರ್ತೀವಿ.
ಅಂತಾನೆ ಹೋಗ್ಬೇಕು ಅನ್ಸುತ್ತೆ, ಕರ್ಕೋಗಿ ಮೊದ್ಲು. ಆಗ ಚಿನ್ನ ತಿನ್ಕೋ, ಹೋಗಿ ಮಗ ತೊಳ್ಕೊಬರಗಿ ನಾಷ್ಟ ಮಾಡ್ಕೊ ಹೋಗಿರಂತೆ. ಹೋಗಿ ತಿನ್ನಿಸ್ಬಿಡ್ತೀನಿ, ಅಷ್ಟ್ರಲ್ಲಿ ನೀವು ತಿನ್ಕೊಳ್ಳೋರಿ.
ಹ್ಞೂ ಸರಿ ಆಯಿತು.
ಅಲ್ಲ ಕಣಮ್ಮ, ಹಂಗಾಯ್ತದೆ ಅಂತ ನೀವು ರಾತ್ರಿನೇ ಹೇಳ್ಬೇಕು ತಾನೆ? ಬೆಳಗ್ಗೆ ಹೇಳ್ತೀರಲ್ಲ ಎದೆನಾಯ್ತಿತ್ತು ಸುಸ್ತಾಯ್ತಿದ್ದು ಅಂತ. ಅಯ್ಯೋ ಅವ ಎಲ್ಲ ಮನ್ಗಿದ್ರಲ್ಲ, ಇಷ್ಟೊತ್ತಲ್ಲಿ ಏನು ಹೇಳೋದು? ಆಮೇಲೆ ಅವ್ನ ಮಯಸ ಸರಿ ಇಲ್ಲ, ಗಾಬ್ರಿ. ಇಷ್ಟೊತ್ತಂದ್ರದಲ್ಲೇ ನಡಿ ನಡಿ ಅಂತ ಇದು ಮಾಡ್ತಾನೆ. ಅದಕ್ಕೆ ಹಂಗೆ ಸುಮ್ಮನೆ ಅದೇ ಒತ್ತರಿ ಕೇಳಿದ್ರೆ ಆಯ್ತು ಅಂತ ಹೇಳ್ತಿದ್ದಿಲ್ಲ. ಆದ್ರೂ ಅಪ್ಪರ ಆಯ್ತೆಲ್ಲ ಸುಸ್ತು, ಅದಕ್ಕೆ ಹೋಗಿದ್ ಬರೋದ ಅಂತ. ಏ ಸರಿ ಬಿಡಿ, ನೀವೇ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು, ಹೇಳಕ್ಕಿಲ್ಲ ಅಂತೀರಲ್ಲ. ಚೆನ್ನಾಗಿ ಮಾಡ್ತೀರಿ ಬಿಡಿ. ಏನೇ ಆದ್ರೂ ತಕ್ಷಣ ಹೇಳ್ಬೇಕು. ಬತ್ತಾ ಬತ್ತಾ ವಯಸ್ಸು ಬಂದದ, ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು. ಇನ್ನೊಂದ್ಸತಿ ಹಂಗೆಲ್ಲ ಮಾಡಬೇಡಿ. ಏನೇ ಆದ್ರೂ ಎಷ್ಟೊತ್ತಿನ ರಾತ್ರಿ ಆದ್ರೂ ಎಷ್ಟು ಗಂಟೆ ಆದ್ರೂ ಹೇಳ್ಬಿಡಿ. ಎಲ್ಲ ಮಾಡಕ್ ಹೋಗ್ಬೇಡಿ ನೀವು. ಚೆನ್ನಾಗಿ ಮಾಡ್ತೀರಿ. ಮಾಡ್ಕೊಳ್ಳಿ, ಮಗ ಬಿಡಕ್ ಹೋಗೋದೆ, ಬಂದು ಕರ್ಕೊಯ್ತದೆ. ಅವರು ನಾಷ್ಟ ಮಾಡ್ಕೊಂಡು ಹೋದ್ರು. ಹ್ಞೂ ಸರಿ ಅವ, ಹೋಗಿದ್ದು ಬರ್ತೀನಿ. ನಾಳೆಗೆ ಬಂಗಾರಿ ನೋಡೋಕ್ಕೆ ಗಂಡನ ಕಡೆಯವ್ರು ಬಂದಾರಂತಲ್ಲ?
ವಾ, ಆಗ್ಲೇ ಒಂದ್ ಎರಡು ಮೂರು ಜನ ಬಂದಿದ್ರಲ್ಲ. ಅಯ್ಯೋ, ಅದು ಏನಪ್ಪ, ಸುಮಾರು ಗಂಡ್ಗಳು ಬತ್ತಿದಾವಂತೆ, ಯಾವನೂ ಒಪ್ತಲ್ವಂತೆ ಅವಳು. ನಾವು ತೋರಿಸಿದ್ವಲ್ಲ, ಏನೋ ಒಳ್ಳೇದಾಗ್ಲಿ ಅಂತ ಅಷ್ಟು ಒಳ್ಳೆಯವ್ರನ್ನ ತೋರಿಸಿದ್ರೆ ಬೇಡ ಅಂದ್ರಂತೆ. ಅದಕ್ಕೆ ನಾನೇನು ಹೋಗಿಲ್ಲ. ಬವ್ವ ಬವ್ವ ಗಂಡನ ಕಡೆ ಬರ್ತಾರೆ ಅಂತಾಳೆ ಗೌರಿ. ಅಷ್ಟೊಂದು ಕರಿತಿದ್ಲು, ನಾನು ಬರೀಕಿಲ್ಲ ಅವ ಅಂತ ಅಮ್ಮ ಬೈತಾನೆ, ನಾನು ಬರೀಕಿಲ್ಲ, ಹೆಂಗೋ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತಂದೆ. ಇನ್ನೇನು? ಹ್ಞೂ, ಆಯ್ತು ಬಿಡಿ. ನೀ ಏನು ಮಾಡಿರಿ? ನೀವು ಒಳ್ಳೇದಾಗ್ಲಿ ಅಂತ ಒಳ್ಳೆ ಕಡೆ ತೋರಿಸಿದ್ರಿ. ಯಾಕೆ ಹುಡುಗನ ಕಡೆ ಬೇಡ ಅಂದ್ರ? ಅದು ಏನಪ್ಪ, ಬಂಗಾರಿಗೆ ಇಷ್ಟ ಇಲ್ವಂತೆ, ಈಗಲೇ ಮದುವೆ ಬೇಡ ಬೇಡ ಅಂದಳಂತೆ. ಏನೋ ಮಾಡ್ಕೊಳ್ಳಿ ಯಾಕತ್ತಾಗೆ. ಲವ್ವ ಮಾತು ಕೇಳಕ್ಕಿಲ್ಲ, ಇಲ್ಲ ಮಗಳು ಮಾತು ಕೇಳಕ್ಕಿಲ್ಲ, ಏನು ಮಾಡೋದು ನಾವು? ಆಯ್ತು ಬಿಡಿ, ನೀ ಏನು ಮಾಡಿರಿ? ನಾನು ಅಯ್ಯೋ, ಅವಳು ಏನು ಮಾಡಿದ್ರು ಸಿಕ್ಕಿಲ್ಲ ವೇಣು. ಬಂಗಾರಿಗಾರು ಒಳ್ಳೇದಾಗಲಿ, ಅವಳಾರು ಒಳ್ಳೆ ಕಡೆಗೆ ಸೇರ್ಕೊಳ್ಳಿ. ನಾ ಅದು ಇದು ಲವ್ ಪವ್ ಅಂತ ಮಾಡಿದ್ರೆ ಏನು ಮಾಡೋದು? ಈಗಲೇ ಏನೋ ಮರ್ಯಾದೆ ಉಳಿಸ್ಕೊಂಡು ಅವಳು ಒಳ್ಳೆ ಕಡೆಗೆ ಆಗಬೇಕು ಅಂತ ನಾವೇ ಮಾಡೋದ ಅಂತ ನೋಡ್ದು. ಹೋಗ್ತಾದ್ರೆ ಇನ್ನೇನು ಮಾಡೋಕ್ಕದ್ದು ಬಿಡು. ನಾನು ಆದಷ್ಟು ಪ್ರಯತ್ನ ಪಟ್ಟೆ, ಅದುವೇ ಮಹೇಶ ಬೈತಾನೆ ಅಂತ ಎರಡು ಕಡೆಯಿಂದನೋ ಹೇಳಿಸ್ದೆ. ಬಿಡು, ಋಣಾನು ಬಂದ ಎಲ್ಲಿರ್ತದೋ ಅಲ್ಲಿ ಆಯ್ತಾಳಂತೆ. ನಾಳೆಗೆ ಒಂದು ಗಂಡು ಬರ್ತದೆ ಬವ್ವ ಅಂತಿದ್ಲು, ಬರೀಕಿಲ್ಲ ಅಂದೆ. ಇನ್ನೇನು ಸರಿ ಅಲ್ವಾ? ಬೈತಾನೆ ಮಹೇಶ. ಅಯ್ಯೋ ಬಿಡಿ, ನಮ್ಮ ಮಾತು ಕೇಳಲಿಲ್ಲ, ಹೇಳ್ದವ್ರ ಮಾತು ಕೇಳಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕದ? ಇಷ್ಟ ಬಂದಂಗೆ ಮಾಡ್ಕೊಳ್ಳಿ. ಅದಕ್ಕೆ ನಾನು ಸುಮ್ಮನೆ ಆದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.